Hey everyone, you're watching News Insights.
ಸನ್ಮಾನ್ಯ ಸನ್ಮಾನ್ಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕನಕಪುರ ತಾಲೂಕು ಚಿಕ್ಕ ಕಲ್ಬಾಳು ಎಂಬ ಕುಗ್ರಾಮದಲ್ಲಿ ಆರ್ಥಿಕ ಸ್ಥಿತಿವಂತರಲ್ಲದಿದ್ದರೂ ಶ್ರೀಮತಿ ಮುನಿಯಮ್ಮ ಮತ್ತು ಶ್ರೀ ಸಿದ್ದಪ್ಪ ಅವಿದ್ಯಾವಂತ ದಂಪತಿಗಳ ಹಿರಿಯ ಮಗನಾಗಿ ಸಾವಿರದ ಒಂಬೈನೂರ ಭರತನಾಟ್ಯ ನೃತ್ಯವನ್ನು ಮಾಡಿದಂತ ಎಲ್ಲ ಕಲಾವಿದರುಗಳಿಗೆ ಧನ್ಯವಾದ.
ಎರಡು ವಾರದಲ್ಲಿ ನಮನ ಚಂದ್ರು ಅವ್ರ ಬಗ್ಗೆ ಅಂದಾನಪ್ಪ ಅವ್ರು ಆಕ್ಚುಲಿ ನಮ್ಮನ್ನೊಂದು ನಮ್ಮ ಚಿಕ್ಕಲ್ಬಾಳ ಗ್ರಾಮದಲ್ಲಿ ಒಂದು ಗೆಟ್ ಟುಗೆದರ್ ಅಂತ ಇಟ್ಕೊಂಡು ಎಲ್ಲ ನಮ್ಮ ತಾಲೂಕಿನ ಸುತ್ತಮುತ್ತ ಹಳ್ಳಿಯವ್ರನ್ನೆಲ್ಲ ಸೇರ್ಸಿದ್ವಿ. ಆಗ ನಮನ ಚಂದ್ರ ಅವ್ರ ಬಗ್ಗೆ ಹೇಳಿದ್ರು, ಹೀಗೆ ನಮ್ಮ ಊರಿನ ತಾಲ ಅದು ನಮ್ಮ ಊರಿನ ಸುತ್ತಮುತ್ತವರಾದ್ರಿಂದ ನಮ್ಮೂರ್ ಕಡೆಯವ್ರು ಹಿಂಗ್ ಬಂದು ಬೆಳೆದು ಒಂದು ಎಸ್ಪೆಷಲಿ ನಮ್ಮ ಕಮ್ಯುನಿಟಿ ವರ್ಕ್ ಮಾಡ್ತಾ ಇದಾರಿಂದ ನನಗೂ ಒಂಥರ ಹೆಮ್ಮೆ ಆಯ್ತು. ಯಾಕಂದ್ರೆ ನಾನು ಅದೇ ರೀತಿ ಹುಟ್ಟಿ ಬೆಳೆದ್ರಿಂದ ನಾನು ಒಂದು ಇಪ್ಪತ್ತೈದು ವರ್ಷ ಅಮೆರಿಕಾದಲ್ಲಿ ಹೋದ್ಮೇಲೆ ಒಂದ್ ಸ್ವಲ್ಪ ಟಚ್ ಕಡಿಮೆ ಆದ್ರಿಂದ ಈ ತರದೆಲ್ಲ ಇದಾರಲ್ಲ, ಈ ತರದನ್ನೆಲ್ಲ ಮೀಟ್ ಮಾಡಿ ಅವ್ರ ಮೂಲಕ ಏನಾದ್ರೂ ನಮ್ದು ಒಂದು ಒಂದು ಸಹಾಯ ಒಂದು ಇದನ್ನು ಮಾಡಿ ನಮ್ಮ ಕನಕಪುರ ಎಸ್ಪೆಷಲಿ ನಮ್ಮ ತ- ಊರಿನ ಸುತ್ತಮುತ್ತಿನ ಜನ, ನಮ್ಮ ತಾಲೂಕು ಜಿಲ್ಲೆಯವರಿಗೆ ಏನಾರು ಒಂದು ಸಹಾಯ ಮಾಡಬೇಕು, ಮಾಡೋದಕ್ಕಿಂತನೆಲ್ಲ ಮೀಟ್ ಆದ್ರೆ ನನಗೂ ಒಂದು ಏನೋ ಅನುಕೂಲ ಆಗುತ್ತೆ ಅನ್ನೋದು ಒಂದು ದೃಷ್ಟಿಯಿಂದ ನಾನು ಆಕ್ಚುಲಿ ಇವತ್ತು ನೈಟ್ ಹೋಗ್ಬೇಕಾಗಿತ್ತು ಯು ಎಸ್ಗೆ. ಅಂದನಪ್ಪ ಅವ್ರು ಏನಾದ್ರೂ ಮಾಡಿ ಒಂದ್ ಎರಡು ದಿವಸ ಮುಂದೆ ಹಾಕೊಂಡು ಇವತ್ತು ಕಾರ್ಯಕ್ರಮಕ್ಕೆ ಬನ್ನಿ, ನಮ್ಮವ್ರನ್ನೆಲ್ಲಾನು ಮೀಟ್ ಮಾಡಕೊಂಡು ನಿಮ್ನೆಲ್ಲ ನೋಡ್ಕೊಂಡಾಗ ಅವಕಾಶ ಆಗುತ್ತೆ ಅಂತ ಮಾಡಿದ್ಮೇಲೆ ನಾನು ಎರಡು ದಿವಸ ಪೋಸ್ಟ್ಪೋನ್ ಮಾಡ್ಕೊಂಡು ಇಲ್ಲಿ ಬಂದು ನಮ್ಮನ್ನೆಲ್ಲ ನೋಡಿ ತುಂಬಾ ಸಂತೋಷ ಆಯ್ತು. ಹಾಗೂ ನಮನ ಚಂದ್ರ ಅವರ ಅವರೊಂದು ಸಾಧನೆ, ಒಂದು ಹಳ್ಳಿಯಿಂದ ಬಂದು ಅವರ ಕಮ್ಯುನಿಟಿಗೆ ಹೇಗೆ ತಮ್ಮನ್ನ ತೊಡಗಿಸ್ಕೊಂಡಿದ್ದಾರೆ ಅಂತ ಕೇಳಿ ನನಗೂ ತುಂಬಾ ಸಂತೋಷ ಆಯ್ತು. ಹಾಗೆ ನ- ಈಗ ನಾನು ಒಂದು ಅದೇ ಒಂದು ನೇಚರ್ ಇಂದ ಬಂದು ಬಡ ಕುಟುಂಬದಿಂದ ಬೆಳೆದು ಆ, ನಾನು ಅಂದ್ರೆ ಬೇರೆ ಒಂದು ಆ, ತಾಂತ್ರಿಕ ಒಂದು ಇಂಜಿನಿಯರಿಂಗ್ ಆ ಆ ಒಂದು ಫೀಲ್ಡ್ ಅಲ್ಲಿ ಇದ್ ಇದ್ರೂನು ಕೂಡ ನಾನು ಒಂದು ಈ ಈ ರೀತಿಯಲ್ಲಿ ಇದ್ದರಿಂದ ಏನೋ ನಂದು ಈ ಬೇರೆ ನಾನು ಬೇರೆ ಫೀಲ್ಡ್ ಅಲ್ಲಿ ಇದ್ರೂನು ನಾನು ಒಂದು ಏನೋ ಒಂದು ಮಾಡ್ಬೋದೇನೋ ಇಂಥವ್ರ ಮೂಲಕ ಅನ್ನೋ ಒಂದು ಆ, ಇದು ಬಂದು ಸೊ ಅದಕ್ಕೋಸ್ಕರ ಅವ್ರನ್ನ ಮೀಟ್ ಮಾಡೋದಕ್ಕೆ ಬಂದ್ವಿ.
ನಮಗೆ ಅಮೆರಿಕ ಇಷ್ಟನಾ ಇಲ್ಲ ಬೆಂಗಳೂರು ಇಷ್ಟ?
ನಮಗೆ ಅಮೆರಿಕಾದಲ್ಲಿದೆ ಬೆಂಗಳೂರು ಇಷ್ಟ. ಯಾಕೆಂದ್ರೆ ಇಲ್ಲಿಯ ಬೆಳೆದ ವಾತಾವರಣ ಮತ್ತೆ ಇಲ್ಲಿಯ ಫುಡ್ ಅದೆಲ್ಲ ತುಂಬಾ ನಮ್ಗೆ ಇಷ್ಟ. ಯಾಕೆಂದ್ರೆ ನಾವ್ ಅಲ್ಲಿದ್ದು ಅಲ್ಲಿ ಒಂಥರ ಸಿಸ್ಟಮ್ಯಾಟಿಕ್ ಲೈಫ್ಗೆ ಇದಾಗ್ಬಿಡುತ್ತೆ. ಅಲ್ಲಿ ಅಂದ್ರೆ ಬೆಳಗ್ಗೆ ಏಳೋದು ನಮ್ಗೆ ತುಂಬಾ ತುಂಬಾ ಸ- ತುಂಬಾ ಸಂತೋಷ ಆಯ್ತು. ಇವರೆಲ್ಲ ನಮ್ ಕರ್ಸಿ ನಮ್ಮ ನಮ್ಮ ತಾಲೂಕಿನವರು ಆ ಈ ಬೆಳೆದು ಮುಂದೆ ಹೋಗಿದ್ದಾರೆ ಅಂತ ಎಲ್ಲಾನು ಗುರುತಿಸಿ ಇಲ್ಲಿ ಕರ್ಸಿ ಒಂದು ಸನ್ಮಾನ ಮಾಡಿದ್ರೆ ನಮ್ಗೆ ತುಂಬಾ ತುಂಬಾ ಸಂತೋಷ ಆಯ್ತು.
ಯಾಕಂತ ಹೇಳಿದ್ರೆ ಒಬ್ಬ ಜೀತಗಾರನ ಮಗನ್ನ ಒಂದು ಅಭಿನಂದನಾ ಕೃತಿಯನ್ನ ಈ ನಾಡಿನ ಹಿರಿಯ ಲೇಖಕರು, ವಿದ್ವಾಂಸರು, ಸಾಹಿತಿಗಳು, ಸ್ನೇಹಿತರು ಎಲ್ಲರೂ ಒಂದು ಅಭಿಮಾನಪೂರ್ವಕವಾಗಿ ಈ ಒಂದು ಪುಸ್ತಕವನ್ನ ಬಹಳ ಶ್ರಮಪಟ್ಟು ತಂದಿದ್ದಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ನನ್ನ ಸಾಮಾಜಿಕ ಜವಾಬ್ದಾರಿ ಮತ್ತೆ ನನ್ನ ಹೊಣೆಗಾರಿಕೆ ಹೆಚ್ಚಾಗಿದೆ. ನಾನೇನು ಸಾಧಕನಲ್ಲ, ಸಾಧನೆ ಮಾಡಕ್ ಹೊರಟಿರ್ತಕ್ಕಂಥ ಒಬ್ಬ ಸಾಮಾನ್ಯ ಹುಡುಗ. ಮುಂದಿನ ದಿನಗಳಲ್ಲಿ ಏನು ಇವ್ರು ಏನ ದಾರಿ ಹಾಕೊಟ್ಟಿದ್ದಾರೆ ನಮ್ಮ ವಿದ್ವಾಂಸರು ಸ್ನೇಹಿತರುಗಳು, ಅವ್ರ ದಾರಿಯಲ್ಲಿ ಸಮಾಜದ ಋಣವನ್ನ ತೀರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇವತ್ತು ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದಿದ್ರು?
ಕನ್ನಡ ಪುಸ್ತಕ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಬಂಜಗೆರೆ ಜಯಪ್ರಕಾಶ್ ಅವರು ಬಂದಿದ್ರು. ಅದೇ ರೀತಿ ನಮ್ಮ ಉದ್ಘಾಟಕರಾಗಿ ನಮ್ಮ ಕನ್ನಡ ಪುಸ್ತಕ ಸಾರಿ
ಏ ಚಂದ್ರ
ನಮ್ಮ ಸಂತೋಷ್ ಹಾನಗಲ್ ಸರ್ ಅವರು ಬಂದಿದ್ರು, I S officer. ಮಾನ್ಯ ಕೃಷಿ ಸಚಿವರ ಆಪ್ತ ಕಾರ್ಯದರ್ಶಿ ಆಗಿರ್ತಕ್ಕಂಥ ಎಚ್ ಪ್ರಭಾಕರ್ ಸರ್ ಬಂದಿದ್ರು. ಕನ್ನಡ ಜಾನಪದ ಪರಿಷತ್ತಿನ ರಾಜ್ಯಾಧ್ಯಕ್ಷರು, ಭಾರತ ಸರ್ಕಾರದ I C doctor G sir ಅವರು ಬಂದಿದ್ರು. ಮತ್ತೆ ನಮ್ಮ ಜಯನಗರದ ಆರ್ ಎಂ ಆಗಿರ್ತಕ್ಕಂಥ ಡಾಕ್ಟರ್ ಜಿ ಎಸ್ ಮೇಡಮ್ ಅವರು ಇದ್ರು. ಮತ್ತೆ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ಧಮ್ಮಭೂಮಿ ಚಾರಿಟಬಲ್ ಟ್ರಸ್ಟ್ನ ಕ್ರಿಯಾಶೀಲ ಅಧ್ಯಕ್ಷರು, ಬಹುಜನ ಚಳವಳಿ ರಾಜ್ಯ ನಾಯಕರಾಗಿರ್ತಕ್ಕಂಥ ಮಾನ್ಯ ಸರ್ಪನವರು ವೇದಿಕೆಯಲ್ಲಿ ತಮಗೆ ಗೊತ್ತಿರೋ ಹಾಗೆ ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡ್ತಾ ಬರುವಂತ ಜೊತೆಗೆ ಅಮೆರಿಕದಿಂದ ನಮ್ಮ ಹಿತೈಷಿ ಮಾರ್ಗದರ್ಶಕರಿರ್ತಕ್ಕಂಥ, ಅಮೆರಿಕದಲ್ಲಿ ಪೌರತ್ವವನ್ನು ಪಡ್ಕೊಂಡಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕ ಇರ್ತಕ್ಕಂಥ ನಮ್ಮ ಕನಕಪುರ ತಾಲೂಕಿನ ಚಂದ್ರಶೇಖರ್ ಸರ್ ಅವರು ಬಂದಿರತಕ್ಕಂಥ ನನ್ನ ಸುದೈವ. ಅವರು ಒಳಗೊಂಡಂತ ಎಲ್ಲಾ ಹಂತದ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಅಧಿಕಾರಿಗಳು, ಸ್ನೇಹಿತರು, ವಿದ್ವಾಂಸರು, ಕಲಾವಿದರು, ಕಲಾ ಪೋಷಕರು, ನನ್ನ ಕುಟುಂಬ ವರ್ಗದವರು, ಪತ್ರಿಕಾ ಮಾಧ್ಯಮದ ಬಂಧುಗಳು ನನಗೆ ನಿಸ್ವಾರ್ಥವಾಗಿ ಬಂದು ಶುಭವನ್ನು ಆಶೀರ್ವದಿಸಿದ್ದಾರೆ.
ಕೊನೆಯದಾಗಿ ತಮ್ಮ ಬಗ್ಗೆ ಇಟ್ಟಿರ್ತಕ್ಕಂಥ ಅಭಿಮಾನ, ಈ ಒಂದು ಸಾಹಿತ್ಯಿಕ ವಲಯ ಆಗಿರ್ಬೋದು, ಬೇರೆ ಎಲ್ಲ ವಲಯದಲ್ಲೂ ಕೂಡ ತುಂಬಾ ಉತ್ತಮ ಸಾಧನೆ ಮಾಡಿದೆ, ಏನಂತ?
ನಾನು ಮೊದಲೇ ಹೇಳಿದಾಗೆ ನಾನೇನು ಸಾಧಕನಲ್ಲ, ಸಾಧನ ಹಾದಿಯಲ್ಲಿ ಹೊರಟಿರ್ತಕ್ಕಂಥ ಒಬ್ಬ ಪುಟ್ಟ ಹುಡುಗ. ಸಾಧನೆ ಮಾಡೋದು ದೊಡ್ಡಷ್ಟಿದೆ. ನಾ ಏನು ನಮ್ಮ ಮಾರ್ಗದರ್ಶಕರು, ಗುರು ಹಿರಿಯರು ಏನು ನನ್ ಮಾರ್ಗವನ್ನು ಕೊಡ್ತಾರೆ, ಅದ್ರ ಮೂಲಕ ನಾನು ಮುಂದಿನ ದಿನಗಳಲ್ಲಿ ಒಂದಷ್ಟು ಯೋಜನೆ ಪ್ಲಾನ್ ಅನ್ನು ಮಾಡ್ಕೊಳ್ತೀವಿ. ಈ ಸಮಾಜವನ್ನ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೋಸ್ಕರ ಜಾನಪದ ಕಲಾವಿದರ ಕಲ್ಯಾಣ ಕಾರ್ಯಕ್ರಮಗಳನ್ನ, ಸರ್ಕಾರಿ ಶಾಲಾ ಮಕ್ಕಳಿಗೆ ಏನ್ ನಾವು ಬಡತನದಿಂದ ಬಂದಿರತಕ್ಕಂತ ಹಿನ್ನೆಲೆ ಇದ್ದರಿಂದ ಶಾಲಾ ಮಕ್ಕಳುಗಳಿಗೆ ಒಂದಿಷ್ಟು ಪಠ್ಯ ಪ್ರವಚನಗಳನ್ನ ಕೊಡ್ತಕ್ಕಂಥ ವಿಷಯದಲ್ಲಿ ನಾನು ನನ್ನ ಒಂದು ಪುಟ್ಟ ವಯಸ್ಸಿನಲ್ಲಿ ಸುಮಾರು ನಾನು ಯಾರು ಅಂತಾನೆ ಗೊತ್ತಿಲ್ಲ, ಸಾರ್ವಜನಿಕ ಜಾಲದಲ್ಲಿ ಪರಿಚಯ ಆಗಿರ್ತಕ್ಕಂಥ ಎಷ್ಟೋ ಮಕ್ಕಳಿಗೆ, ಹದಿನಾರು ಮಕ್ಕಳುಗಳಿಗೆ ಉಚಿತವಾಗಿ ಉನ್ನತ ಶಿಕ್ಷಣವನ್ನ ಕೊಡ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಅವರ ಪ್ರತಿನಿಧಿಯಾಗಿ ಒಬ್ರು ನಾನು ಓದಿಸ್ತಾ ಇರ್ತಕ್ಕಂಥ ಮಗಳು ಭುವನೇಶ್ವರಿ ಅಂತ ಹೇಳಿ ಮಂಗಳೂರಿನ ಟೆಕ್ನಾಲಜಿ ಇನ್ಸ್ಟಿಟ್ಯೂಟ್ ಅಲ್ಲಿ ನಾಲ್ಕನೇ ವರ್ಷದ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡ್ತಾ ಇದೆ, ಅಲ್ಲಿ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರು ಒಳಗೊಂಡಂತಹ ಹಲವಾರು ಚಟುವಟಿಕೆಗಳನ್ನ ಮಾಡ್ಬೇಕಂತ ಹೇಳಿ ಒಂದು ಸಿದ್ಧತೆ ಮಾಡ್ಕೊಂಡಿದ್ದೇನೆ.
ನಾನ್ ಬಂದಿರೋದು ತುಂಬಾ ಪುವರ್ ಫ್ಯಾಮಿಲಿಯಿಂದ, ಅಪ್ಪ ಇಲ್ಲ. ನಾನ್ ಹುಟ್ಟುತ್ಲೇನೆ ಅಪ್ಪನ್ ಮುಖನೇ ನೋಡ್ಲಿಲ್ಲ. ಆದ್ರೆ ನಾನ್ ಸರ್ ನಿಂದನೇ ಅಪ್ಪ ಅನ್ನೋ ಪದನ ಎಲ್ಲನೂ ನನ್ ಸರ್ ಇಂದನೇ ಕಂಡಿರೋದು. ನಂಗೆ ಪ್ರತಿ ದಿನಾನು ಪ್ರತಿ ಕ್ಷಣನೂ ನಾನ್ ಯಾವಾಗ ಮೆಸೇಜ್ ಮಾಡಿದ್ರು, ಒಂದ್ ಹತ್ ಗಂಟೆಗ್ ಫೋನ್ ಮಾಡಿದ್ರು, ಹನ್ನೆರಡ್ ಗಂಟೆಗ್ ರಾತ್ರಿ ಫೋನ್ ಮಾಡಿದ್ರು, ಸರ್ ಕಾಲ್ ತೆಗೆದ್ಬಿಟ್ಟು ಹೇಳ್ತಾರೆ.
ಆಮೇಲೆ ನಾನ್ ಮಾಡಿರೋದೆಲ್ಲ ಗೌರ್ಮೆಂಟ್ ಕಾಲೇಜಲ್ಲಿ ಪಿ ಯು ವರೆಗೂನು. ನೆಕ್ಸ್ಟ್ ಪಿ ಯು ಸಿ ಏನೋ ಮುಗೀತು, ಇನ್ ನೆಕ್ಸ್ಟ್ ಹೋಗ್ಬೇಕು ಅಂತಂತಂದ್ರೆ ಪರ್ಸೆಂಟೇಜ್ ಚೆನ್ನಾಗಾಗಿತ್ತು. ಆದ್ರೆ ಎಲ್ ಏನ್ ಮಾಡ್ಬೇಕು ಅಂತ ಗೊತ್ತಿರ್ಲಿಲ್ಲ. ನನ್ಗೆ ಇಂಟ್ರೆಸ್ಟ್ ಇದ್ದಿದ್ದು ಇಂಜಿನಿಯರಿಂಗು. ಎಲ್ಲಾರು ಡಾಕ್ಟರ್ ಓದು ಅಂತ ಅಂತಂದ್ರೆ ನನ್ಗೆ ಅದು ಇಂಜಿನಿಯರಿಂಗ್ ಆದ್ರೆ ಮಾಡ್ಬೋದು, ಇದು ಮಾಡಕ್ ಆಗುದಿಲ್ಲ. ಆದ್ರೆ ಸರ್ ನನ್ ತುಂಬಾ ತಾಳ್ಮೆಯಿಂದ ನಿನಗೆ ಏನಾಗುತ್ತೆ ಅದೇ ಮಾಡು, ನಾನು ಎಲ್ಲಾ ಸಂದರ್ಭದೊಳಗೂ ಇರ್ತೀನಿ ಅಂತ. ಇವನ್ ಇಂಟರ್ನ್ಶಿಪ್ ಅಮೌಂಟ್ ಕೂಡ ನನ್ ಸರೇ ಕಟ್ತಾರೆ, ಮತ್ತೆ ಎಕ್ಸಾಮ್ ಫೀಸ್ ಇರತ್ತಲ್ಲ ಆ ಫೀಸ್ ಕೂಡ ಸರೇ ಕಟ್ತಾರೆ.
ಹಾಗಾಗಿ ನಮಗೆ ಒಂದು ಚಿಕ್ಕ ಸಂಖ್ಯೆಯಲ್ಲಿ ನಾನು ಮುಂದೆ ಇವರು ಬನವಾಸದಿಂದ ಹೋದರು.
ಒಂದಿನನು ನನಗೆ ಎಲ್ರು ಕೋವಿಡ್ ಬಗ್ಗೆ ಸರ್ ಬಗ್ಗೆ ಅಷ್ಟೇ ಹೇಳಿದ್ರಲ್ವಾ, ನನ್ ಕೋವಿಡ್ ಟೈಮ್ ಅಲ್ಲಿನೇ ನನ್ ಸರ್ ಪರಿಚಯ ಆಗಿರೋದು. ಒಂದಿನನು ನನ್ಗೆ ಹುಷಾರಿಲ್ಲ ಅಂತ ನನ್ ಸರ್ ಒಂದಿನನು ಹೇಳಿಲ್ಲ.
ಭಕ್ತರಾಗಿ. ಅದಾದ ನಂತರ ನಮ್ಮ ಕಾರ್ಯಕ್ರಮದಲ್ಲಿ ಜೊತೆಗೆ ಅಂತ ಹೇಳಿದ್ರು.
ಆ ಟೈಮ್ ಒಳಗ್ನು ಸರ್ ನನಗೆ ಅಮೌಂಟ್ ಕೊಟ್ಟಿದ್ದಾರೆ ಕೋವಿಡ್ ಟೈಮ್ ಒಳಗಡೆನು. ಎಲ್ರು ಇಷ್ಟೊತ್ತನ ಹೇಳ್ದಾಗ ನನ್ಗೆ ಅವಾಗೆ ಗೊತ್ತಾಗಿರೋದು ಸರ್ಗೆ ಆ ಟೈಮಲ್ಲಿ ಹುಷಾರ್ ಇರ್ಲಿಲ್ಲ ಅಂತ.
ನಮ್ಮ ಬೈಲಾಲ ಮತ್ತು ಯಾವತ್ತು ಇವತ್ತು ಏನು ಒಂದು ಸಿಕ್ಕಿದ್ದಾರೆ
ಅಂತ ಕಷ್ಟ ಅವ್ರಿಗೆ, ಅಷ್ಟು ಸಾವು ನೋಡಕ್ ಬಂದಂತ ಪರಿಸ್ಥಿತಿ ಒಳಗ್ನು ಅದನ್ನೇ ಮೀರ್ಬಿಟ್ಟು ನನಗೆ ಹಣ ಕಳ್ಸಿದ್ದಾರೆ ಸರ್.
ಇಲ್ಲಿ ಬಂದಲ್ಲಿ ಅವರ ಜೊತೆ ನಾವು ಇದ್ದೀವಿ.
ಅಷ್ಟು ಓದೋದ್ರಿಂದ ಹಿಡಿದು ಬುಕ್ ತಗೋ, ಪೆನ್ ತಗೋ, ಸ್ಲಿಪ್ಪರ್ಸ್ ತಗೋ, ಬಟ್ಟೆ ತಗೋ, ಇಂಥದಿಲ್ಲ ಅಂತ ಹೆಂಗೆ ಒಂದ್ ಒಂದ್ ಮರಕ್ಕೆ ಪಕ್ಷಿ ಬರ್ಬೇಕು ಅಂತಂತಂದ್ರೆ ಮರ ಹಚ್ಚ ಹಸಿರಾಗಿದ್ರಷ್ಟೇ ಪಕ್ಷಿ ಬರುತ್ತೆ.
ನಮಗೆ ಸುಮಾರು ನೂರಾರು ತಿರುಗಿಗೆ ಹೋಗಿದ್ದಾರೆ. ಪುಸ್ತಕ ಬಿಡುಗಡೆಯಾಗಿ ಜೊತೆಗೆ ನಮ್ಮ ಈ ಸಮಾಜ ನಮ್ಮ ಪರಿವಾರ
ಸರ್ ಗುಣ ಹೆಂಗಂತಂದ್ರೆ ಹಸಿರಿನ ತರ ಎಲ್ರು ನನ್ ಒಳಗಡೆ ಬರ್ಲಿ ಅಂತ, ಯಾವತ್ತು ಇವ್ರು ಬರ್ಬಾರ್ದು ಅನ್ನೋ ತರ ಅಲ್ವೇ ಅಲ್ಲ ಸರ್ದು.
ಎಲ್ಲವೂ ನಮ್ಮ ನಮ್ಮ
ಆ ತರ ನಮ್ ಸರ್ ಗುಣ.
ಈ ಒಂದು
ನಾನು ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಪದಗಳನ್ನೇ ಸಾಲೋದಿಲ್ಲ ಅಂತ ಹೇಳ್ತೀನಿ. ಧನ್ಯವಾದಗಳು.
ಏನ್ ಹೇಳಿ, ಏನ್ ಕೇಳಾಗಿಲ್ಲ, ನಮ್ಮ ಹತ್ರ ಓಡಿಸಿಲ್ಲ ಸರ್.